ಹಲೋ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ J S Gnan ಹಬ್ಗೆ ಸ್ವಾಗತ. ಇಂದು ನಾವು ಪ್ರಾಚ್ಯ ಸ್ಮಾರಕಗಳ ಸಂರಕ್ಷಣೆ ಈ ವಿಚಾರದ ಬಗ್ಗೆ ಪ್ರಬಂಧ ಹೇಗೆ ಬರೆಯೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯೂಸ್ಫುಲ್ ಇರೋರಿಗೆ ಶೇರ್ ಮಾಡಿ, ಒಂದು ಲೈಕ್ ಕೊಡೋದನ್ನು ಮರೆಯಬೇಡಿ ಮತ್ತು ದಯವಿಟ್ಟು ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿ. ಓಕೆ, ಈಗ ಪ್ರಾಚ್ಯ ಸ್ಮಾ ಸ್ಮಾರಕಗಳ ಸಂರಕ್ಷಣೆ ಹಾಗಂದರೆ ಏನು? ಸ್ಮಾರಕಗಳು ಅಂತ ಹೇಳಿದ್ರೆ ನಮ್ಮ ಇತಿಹಾಸ, ವ್ಯಕ್ತಿತ್ವ ಮತ್ತು ಘಟನೆಗಳ ಸ್ಮರಣೆಗೆ ನಿರ್ಮಿಸಿದ ಚಿಹ್ನೆಗಳು. ಅಂದರೆ ನಮ್ಮ ಹಿಂದೆ ಇತಿಹಾಸವನ್ನು ನೆನಪು ಮಾಡಿಕೊಡುವಂಥ ಚಿಹ್ನೆಗಳು. ಅದಕ್ಕೆ ಉದಾಹರಣೆ ಕಿತ್ತೂರು ರಾಣಿ ಚೆನ್ನಮ್ಮ ಸ್ಮಾರಕ, ಗಾಂಧಿ ಸ್ಮಾರಕ, ಯುದ್ಧ ಸ್ಮಾರಕ ಈ ಥರ. ಅಥವಾ ಇಂಗ್ಲೀಷಲ್ಲಿ ಏನಂತಾರೆ, ಮಾನ್ಯುಮೆಂಟ್ ಅಥವಾ ಮೆಮೋರಿಯಲ್ ಅಂತ ಹೇಳ್ತಾರೆ. ಈಗ ನೋಡಿ, ನಮ್ಮ ಇತಿಹಾಸನೇ ನಮಗೆ ಗೊತ್ತಿಲ್ಲ ಅಂದರೆ ನಾವು ಇತಿಹಾಸ ಸೃಷ್ಟಿ ಮಾಡಲಿಕ್ಕೆ ಆಗೋದಿಲ್ಲಂತೆ. ಸೊ ನಮ್ಮ ಇತಿಹಾಸದಲ್ಲಿ ಹೇಗಿದ್ರು ಜನ, ಅವರ ಹಾವ ಅವರ ಆಚರಣೆಗಳು ಹೇಗಿದ್ರು ಹೇಗಿದ್ವು, ಇದನ್ನೆಲ್ಲ ತಿಳ್ಕೊಬೇಕು ಅಂದರೆ ಅವರು ಕೆಲವು ನೆನಪುಗಳು ಬಿಟ್ಟು ಹೋಗಿರ್ತಾರೆ ಈ ಸ್ಮಾರಕಗಳ ರೂಪದಲ್ಲಿ. ಸೊ ಈಗ ಪೀಠಿಕೆ, ಯಾವುದೇ ಒಂದು ದೇಶದ ಇತಿಹಾಸವನ್ನು ತಿಳಿಯಬೇಕಾದರೆ ಪ್ರಾಚ್ಯ ವಸ್ತುಗಳು ಪ್ರಮುಖ ಪಾತ್ರ ವಹಿಸುತ್ತದೆ. ನೋಡಿ, ನಮ್ಮ ದೇಶ ಹಿಂದೆ ಹೇಗಿತ್ತು ಅನ್ನೋ ಯಾವುದೇ ದೇಶ ಆಗಲಿ ಅದನ್ನು ತಿಳ್ಕೋಬೇಕು ಅಂದರೆ ಪ್ರಾಚ್ಯ ವಸ್ತುಗಳ ಪ್ರಮುಖವಾಗಿ ಪಾತ್ರ ವಹಿಸುತ್ತದೆ. ಅದೇ ರೀತಿಯಾಗಿ ಭಾರತದ ಹಾಗೂ ಕರ್ನಾಟಕದ ಇತಿಹಾಸದ ಮಹತ್ವದ ವಿಚಾರಗಳನ್ನು ತಿಳಿದುಕೊಳ್ಳಲು ಪ್ರಾಚ್ಯ ವಸ್ತುಗಳು ಬಹಳ ಪ್ರಮುಖವಾಗಿರುತ್ತದೆ. ನೋಡಿ, ನಮ್ಮ ಭಾರತ ಮತ್ತು ಕರ್ನಾಟಕದ ಪ್ರಾಚ್ಯ ವಸ್ತುಗಳು ಬಹಳ ಪ್ರಮುಖ ಪಾತ್ರ ವಹಿಸುತ್ತದೆ ಇತಿಹಾಸನ ತಿಳ್ಕೊಳ್ಳಿಕ್ಕೆ. ಸೊ ಯಾವ್ಯಾವುದು ಪ್ರಾಚ್ಯ ಸ್ಮಾರಕಗಳು ಅಂತ ಹೇಳಿದ್ರೆ ಶಾಸನಗಳು. ನೋಡಿ, ಹಿಂದೆ ರಾಜರು ಒಂದು ಯುದ್ಧ ಮಾಡಿ ಬಂದ್ಬಿಟ್ರೆ ಶಾಸನ ಬರ್ಸೋರು, ಈ ಶಾ ಕೊನೆ ತನಕ ಉಳ್ಕೊಳ್ಳಿ ಅಂತ ಹೇಳಿ ಕಲ್ಲಿನ ಮೇಲೆ ಶಾಸನಗಳನ್ನು ಕೆತ್ತಿಸೋರು. ಮತ್ತು ಅವರು ಯೂಸ್ ಮಾಡ್ತಿದ್ದ ನಾಣ್ಯಗಳು, ಈಗಲೂ ನಾವು ನಾಣ್ಯ ಯೂಸ್ ಮಾಡ್ತೀವಲ್ವ, ಇದನ್ನೆಲ್ಲ ಕಲೆಕ್ಟ್ ಮಾಡಿ ನೆಕ್ಸ್ಟ್ ನಾವು ನಮ್ಮ ಮಕ್ಕಳಿಗೆಲ್ಲ ತೋರಿಸ್ತೀವಿ. ಸೊ ಹಾಗೆ ನಾಣ್ಯಗಳನ್ನು ನಾಣ್ಯಗಳು ನಾಣ್ಯಗಳು ಅಂದರೆ ಏನು, ಕಾಯಿನ್ಸ್. ಪ್ರಾಚೀನ ದೇವಾಲಯಗಳು ನೋಡಿ, ಹಳೆಯ ದೇವಸ್ಥಾನಗಳು ಈಗಲೂ ಊರುಗಳಲ್ಲಿ ನಮಗೆ ಸಿಗ್ತಾ ಹೋಗ್ತವೆ. ಇವುಗಳು ನಮ್ಮ ಇತಿಹಾಸನ ಹೇಳ್ತವೆ. ತಾಮ್ರಪಟ, ತಾಮ್ರದಲ್ಲಿ ಬರೆದಿರುವಂಥ ಪಟಗಳಾಗಿರಬಹುದು, ಮತ್ತು ತಾಳೆಗರಿಗಳು, ಇವನ್ನೆಲ್ಲ ಬಹಳ ಕ್ಲೀನಾಗಿ ಸಂರಕ್ಷಿಸಿ ಇಟ್ಟಿರ್ತಾರೆ. ಸೊ ಇದೆಲ್ಲ ನಮ್ಮ ಇತಿಹಾಸವನ್ನು ಹೇಳುತ್ತೆ. ನಮ್ಮ ಹಿರಿಯರು ಹೇಗಿದ್ರು, ಹೇಗೆ ಆಳ್ವಿಕೆ ನಡೆಸ್ತಾ ಇದ್ರು, ಆವಾಗಿನ ಪರಿಸ್ಥಿತಿಯಲ್ಲಿ ಭಾರತ ಹೇಗಿತ್ತು, ಇದನ್ನೆಲ್ಲ ನಾವು ತಿಳ್ಕೊಬೋದು. ಇಲ್ಲ ಅಂದರೆ ನಮಗೆ ಏನು ಗೊತ್ತೇ ಆಗಲ್ಲ.
ಮುಂತಾದ ಪ್ರಾಚ್ಯ ವಸ್ತುಗಳನ್ನು ಸಂಗ್ರಹಿಸುವುದು ನಮ್ಮ ನಿಮ್ಮೆಲ್ಲರ ಜ ಹಾಗಾಗಿ ನಾವು ಅಷ್ಟೇ ಇದು ಈ ಥರದ ವಸ್ತುಗಳೆಲ್ಲ ಸಿಕ್ಕಿದ್ರೆ ನಾವು ಏನು ಮಾಡಬೇಕು? ಜೋಪಾನ ಮಾಡಬೇಕು, ಇವನ್ನ ಹಾಳಾಗಲಿಕ್ಕೆ ಬಿಡಬಾರ್ದು. ಇದು ಇಂಟ್ರೊಡಕ್ಷನ್. ಎರಡನೇದು ವಿಷಯ ಸ ನಿರೂಪಣೆ. ಪ್ರಾಚ್ಯ ವಸ್ತುಗಳನ್ನು ಸಂರಕ್ಷಿಸಲು ಕೈಗೊಳ್ಳಬೇಕಾದ ಕ್ರಮ. ಹೇಗೆ ನಾವು ಇದನ್ನು ನಾವು ಸಂರಕ್ಷಿಸಬೇಕು ಅಥವಾ ಇದನ್ನು ಕಾಪಾಡಬೇಕು ಅಂದರೆ, ಪ್ರಾಚ್ಯ ವಸ್ತುಗಳನ್ನು ಸಂರಕ್ಷಿಸುವ ಮಹತ್ವವನ್ನು ಪ್ರತಿಯೊಬ್ಬರಿಗೂ, ಯಾಕೆ ನಾವು ಪ್ರಾಚೀನ ವಸ್ತುಗಳನ್ನೆಲ್ಲ ನಾವು ಜೋಡಿಸ್ಬೇಕು, ಅದನ್ನು ಕ್ಲೀನಾಗಿ ತೆಗೆದಿಡಬೇಕು ಅನ್ನೋದನ್ನು ಎಲ್ಲರಿಗೂ ತಿಳುವಳಿಕೆ ಕೊಡಬೇಕು. ನಾವೊಬ್ಬರೇ ಮಾಡಿದ್ರೆ ಆಗಲ್ಲ. ಇದು ಫಸ್ಟ್ ಅವೇರ್ನೆಸ್ ಕೊಡಬೇಕು. ಎರಡನೇದಾಗಿ ಪ್ರಾಚ್ಯ ವಸ್ತುಗಳ ಸಂರಕ್ಷಣೆಗಾಗಿ ಇಲಾಖೆಯಿಂದ ವಿಶೇಷ ಕಾಳಜಿ ವಹಿಸುವುದು. ಹಾಗೆ ಈ ಪ್ರಾಚ್ಯ ವಸ್ತುಗಳ ಸಂರಕ್ಷಣೆಗೆ ಇಲಾಖೆ ಇರುತ್ತೆ, ಅದರಿಂದನೂ ಕೂಡ ವಿಶೇಷ ಕಾಳಜಿಯನ್ನು ವಹಿಸ್ಬೇಕು ಅವರು ಕೂಡ. ಇದರಿಂದನೂ ಈ ಪ್ರಾಚೀನ ವಸ್ತುಗಳನ್ನು ನಾವು ಅದನ್ನು ಸಂರಕ್ಷಣೆ ಮಾಡಿಬಿಟ್ಟು ಕ್ಲೀನಾಗಿ ಮುಂದಿನ ಜನ್ರೇಷನ್ಗೆ ಅದನ್ನು ಇಡ್ತಾ ಹೋಗ್ಬೋದು. ನೆಕ್ಸ್ಟ್ ಪಾಯಿಂಟ್, ಪ್ರಾಚ್ಯ ವಸ್ತುಗಳ ಸಂರಕ್ಷಣೆಯ ಬಗ್ಗೆ ವಿದ್ಯಾರ್ಥಿಗಳಾದ ನಾವು ಕೂಡ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊ ಇದ್ರ ಬಗ್ಗೆ ಎಲ್ಲರಿಗೂ ಅವೇರ್ನೆಸ್ ಬರಬೇಕಂದ್ರೆ ನಾವು ಒಂದು ಕಾರ್ಯಕ್ರಮಗಳನ್ನು ಇಟ್ಕೋಬೋದು. ಐತಿಹಾಸಿಕ ಕೇಂದ್ರಗಳಲ್ಲಿ ಹೆಚ್ಚು ಹೆಚ್ಚು ವಸ್ತು ಸಂಗ್ರಹಾಲಯಗಳನ್ನು ನಿರ್ಮಿಸಿ ಪ್ರಾಚ್ಯ ವಸ್ತುಗಳನ್ನು ಸಂಗ್ರಹಿಸುವ. ಐತಿಹಾಸಿಕ ಕೇಂದ್ರಗಳು ಅಂದರೆ ಇತಿಹಾಸವನ್ನು ಸಾರುವಂಥ, ಇದು ನೋಡಿ ಮೈಸೂರು, ಈ ಹಂಪೆ, ಈ ಥರ ಇದರಲ್ಲಿ ಜಾಗಗಳಲ್ಲಿ ಜಾಸ್ತಿ ಜಾಸ್ತಿ ವಸ್ತು ಸಂಗ್ರಹಗಳನ್ನು ನಿರ್ಮಾಣ ಮಾಡಿದ್ರೆ ಏನಾಗುತ್ತೆ, ಅಲ್ಲಿ ಸುತ್ತಮುತ್ತ ಇರೋರು ಅವ್ರಿಗೆ ಏನಾದರೂ ಸಿಕ್ಕಿದ್ರೆ ಮಾಡಿದ್ರೆ ತಂದ್ಕೊಡೋದು, ಈ ಥರ ಸಂಗ್ರಹಣೆ ಆಗ್ತಾ ಹೋಗುತ್ತೆ. ಪ್ರಾಚ್ಯ ವಸ್ತುಗಳನ್ನು ಸಂಗ್ರಹಿಸಿದ ಜನರಿಗೆ ಪ್ರೋತ್ಸಾಹ. ಆಮೇಲೆ ಈ ಥರ ಎಲ್ಲ ಜೋಡಿಸ್ತಾರಲ್ವ ಹಳೆ ಕಾಲದ ನಾಣ್ಯಗಳನ್ನು, ಅಥವಾ ಏನಾದರೂ ಅವ್ರಿಗೆ ಸಿಕ್ಕಿದ್ರೆ ಅದನ್ನೆಲ್ಲ ಜೋಡಿಸ್ತಾ ಹೋಗ್ತಾರಲ್ಲ, ಅವರಿಗೆ ಎನ್ಕರೇಜ್ ಮಾಡ್ಬೇಕು ನಾವು. ಏನೋ ನೋಡಿಬಿಟ್ಟು ಏನೋ ತನ್ ಸಿಕ್ತು ಅದು ನೋಡಿದ್ವಿ ಅಂತ ಸುಮ್ಮನಾಗಬಾರ್ದು, ಅವರಿಗೆ ನಾವು ಎನ್ಕರೇಜ್ ಮಾಡಬೇಕು. ನೆಕ್ಸ್ಟ್, ಪ್ರಾಚ್ಯ ವಸ್ತು ಸಂರಕ್ಷಣೆ ಮಾಡುವಲ್ಲಿ ವಿಶೇಷ ಕಾಳಜಿ ವಹಿಸಿ ಇಲಾಖಾ ಅಧಿಕಾರಿಗಳಿಗೆ ಗೌರವ ಹಾಗೂ ಪ್ರೋತ್ಸಾಹ ನೀಡುವುದು. ನೋಡಿ, ಏನಾದರೂ ಸಿಕ್ಕಿದಾಗ ಅಥವಾ ಯಾರಾದರೂ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಾಗ ನಾವೇನು ಮಾಡಬೇಕು, ಇಲಾಖಾ ಅಧಿಕಾರಿ, ಅದಕ್ಕೆ ಸಂಬಂಧ ಇಲಾಖಾ ಅಧಿಕಾರಿಗಳಿಗೆ ಗೌರವ ಹಾಗೂ ಪ್ರೋತ್ಸಾಹ ನೀಡಬೇಕು. ಅವರಿಗೆ ಗೌರವವನ್ನು ಕೊಟ್ಬಿಟ್ಟು ಪ್ರೋತ್ಸಾಹ ನೀಡಬೇಕು, ಈ ಥರ ಎಲ್ಲ ಸಿಕ್ಕಿದೆ ಮಾಡಿದೆ ಅಂತ ಹೇಳಿ. ಮತ್ತು ಏನು ನಾವು ಪ್ರಾಚ್ಯ ವಸ್ತುಗಳನ್ನು ನಾವು ಅದೇ ರೀತಿ ಅದನ್ನು ಅದ್ರ ಬಗ್ಗೆ ಕಾಳಜಿ ವಹಿಸಬೇಕು, ಅದನ್ನು ಹಾಳಾಗಲಿಕ್ಕೆ ಬಿಡಬಾರ್ದು. ಬಹಳ ಹಳೆಯ ವಸ್ತುಗಳಾಗಿರ್ತಾವಲ್ವ, ಅದನ್ನು ಕರೆಕ್ಟಾಗಿ ನಾವು ನೋಡ್ಕೋಬೇಕು.
ಐತಿಹಾಸಿಕ ಸ್ಥಳಗಳಲ್ಲಿ ಜನವಸತಿಗಳನ್ನು ನಿ ನಿಷೇಧಿಸುವುದು. ನೋಡಿ, ಈ ಥರ ಐತಿಹಾಸಿಕ ಸ್ಥಳಗಳಲ್ಲಿ ಏನು ಮಾಡಬೇಕು, ಜನಗಳ ವಾಸವನ್ನು ನಿಷೇಧಿಸಬೇಕು. ಎಲ್ಲ ಹಾಳು ಮಾಡಿಬಿಡ್ತಾರೆ. ಹಾಗಾಗಿ ಆ ಜಾಗ ಬಹಳ ಫ್ರೀಯಾಗಿರಬೇಕು ಜನಗಳಿಂದ. ಮತ್ತು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳಲ್ಲಿ ಪ್ರಾಚ್ಯ ವಸ್ತುಗಳ ಸಂರಕ್ಷಣೆ ಕುರಿತು ಮಾಧ್ಯಮಗಳ ಮೂಲಕ ಜಾ ಮತ್ತು ಅಡ್ವರ್ಟೈಸ್ಮೆಂಟು ಕೊಟ್ಟರೆ ಏನಾಗುತ್ತೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಲ್ಲಿ ಈ ಪ್ರಾಚ್ಯ ವಸ್ತುಗಳ ಸಂರಕ್ಷಣೆಯ ಬಗ್ಗೆ ಇದು ಎಲ್ಲರಿಗೂ ರೀಚ್ ಆಗುತ್ತೆ. ಮತ್ತು ಉಪಸಂಹಾರ, ಲಾಸ್ಟಿಗೆ ಏನು ಹೇಳಬೇಕು ಅಂದರೆ, ನಮ್ಮ ದೇಶ ಐತಿಹಾಸಿಕವಾಗಿ ತನ್ನದೇ ಆದ ಪ್ರಾಮುಖ್ಯತೆ ಪಡೆದರೂ ಕೂಡ ಬೇರೆ ದೇಶಗಳಿಗೆ ಹೋಲಿಸಿದರೆ ಪ್ರಾಚ್ಯ ಸಂಸ್ ಸಂರಕ್ಷಣೆ ನಾವು ನೀಡುವ ಪ್ರೋತ್ಸಾಹ ಹಾಗೂ ಸಂರಕ್ಷಣೆ ಕ್ರಮ ನೋಡಿದರೆ ಇನ್ನೂ ಕಡಿಮೆ. ಅಂದರೆ ಬೇರೆ ದೇಶಗಳಲ್ಲೆಲ್ಲ ಪ್ರಾಚ್ಯ ವಸ್ತುಗಳಿಗೆ ಬಹಳ ಮಹತ್ವ ಕೊಟ್ಬಿಟ್ಟು ಎಲ್ಲ ಕ್ಲೀನಾಗಿ ಮ್ಯೂಸಿಯಂಗಳಲ್ಲೆಲ್ಲ ಜೋಡಿಸೋದು, ಅದಕ್ಕೆ ತನ್ನದೇ ಆದ ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಆದರೆ ನಮ್ಮ ದೇಶದಲ್ಲಿ ಈ ಥರ ಕಾಳಜಿ ಬಹಳನೇ ಕಡಿಮೆ. ಆದ್ದರಿಂದ ಪ್ರಾಚ್ಯ ವಸ್ತುಗಳು ಒಂದು ದೇಶದ ಆಸ್ತಿ ಇದ್ದ ಹಾಗೆ ಅವುಗಳನ್ನು ಸಂರಕ್ಷಣೆ ನಮ್ಮ ನಿಮ್ಮೆಲ್ಲರ ಹೊಣೆ. ಹಾಗಾಗಿ ವಿದ್ಯಾರ್ಥಿಗಳಾದಂತಹ ನಾವು ಇದರ ಕಡೆಯೂ ಕೂಡ ಗಮನ ಹರಿಸಿದ್ರೆ ಈ ಥರ ವಸ್ತುಗಳು ಕೊನೆಯವರೆಗೂ ಅಂದರೆ ಬಹಳ ದಿನಗಳ ಕಾಲ ಉಳಿದುಕೊಳ್ಳುತ್ತೆ. ನಮ್ಮ ಇತಿಹಾಸ ನಮಗೆ ಗೊತ್ತಾಗುತ್ತೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇದೇ ರೀತಿಯ ವಿಡಿಯೋಸ್ಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.